Hi friends, welcome back to my YouTube channel. ಇವತ್ತು ಅರಣ್ಯ ಇಲಾಖೆಯಲ್ಲಿ ಇರುವಂಥ ಉಪವಲಯ ಅರಣ್ಯಾಧಿಕಾರಿ ಅಥವಾ Deputy Range Forest Officer post recruitment ಬಗ್ಗೆ ನೋಡೋಣ ಬನ್ನಿ. ನಿಮಗೆ ಇದು ನೋಟಿಫಿಕೇಷನ್ ಆದಾಗ ಇದು ನಿಮಗೆ 50% ಡೈರೆಕ್ಟ್ ರಿಕ್ರೂಟ್ಮೆಂಟಿಂದ ಮಾಡ್ತಾರೆ ಮತ್ತು ಇನ್ನು 50% ನಿಮಗೆ promotion for the cadre of forest guard ಅವ್ರಿಂದ ಮಾಡ್ತಾರೆ. 50% ನಿಮಗೆ ನೋಟಿಫಿಕೇಷನ್ ಆಗುತ್ತಲ್ಲ, ಸೊ ಅದರಲ್ಲಿ ನಿಮಗೆ 50% ಸೀಟ್ಸು ಫಾರೆಸ್ಟ್ರಿ ಅವ್ರಿಗೆ ರಿಸರ್ವ್ ಆಗಿರುತ್ತೆ. ಜೊತೆಗೆ ಇನ್ನು 50% ಸೀಟ್ಸ್ ನಿಮಗೆ BSc ಮತ್ತು ಬ್ಯಾಚುಲರ್ ಆಫ್ ಇಂಜಿನಿಯರಿಂಗ್ ಇವರಿಬ್ಬರು ಡಿಗ್ರಿ ಅವ್ರಿಗೆ ಅಲಾಟ್ ಮಾಡಿರ್ತಾರೆ. ಸೊ ನಿಮಗೆ ಇಲ್ಲಿವರೆಗೂ ಹೋದ್ರೆ ನಿಮಗೆ ಜಸ್ಟ್ BSc forest ಮತ್ತು BSc ಅವ್ರಿಗೆ ಮಾತ್ರ ಎಲಿಜಿಬಲ್ ಇತ್ತು ಎಕ್ಸಾಮ್ ಬರೆಯೋದಕ್ಕೆ. ಬಟ್ ಆದರೆ ಈಗ ಹೊಸ C&R rules change ಆಗಿರೋದ್ರಿಂದ ಇಂಜಿನಿಯರಿಂಗ್ ಗ್ರ್ಯಾಜುಯೇಟ್ಸ್ ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದು. ಬನ್ನಿ ನೋಡೋಣ, ಯಾವ್ಯಾವ ಡಿಗ್ರಿ ಅವ್ರಿಗೆ ಎಲಿಜಿಬಲ್ ಇದ್ದಾರೆ ಅಂತ ನೋಡೋಣ. ಸೊ ಒಂದು ನಿಮಗೆ BSc forestry, BSc forestry ನಿಮ್ಮದು ಡಿಗ್ರಿ ಇದ್ದರೆ ನೀವು ಅಪ್ಲೈ ಮಾಡ್ಬೋದು, ಅದು ಗ್ರೂಪ್ 1. ಮತ್ತು ಗ್ರೂಪ್ 2 ಕೋಟ ಬಂದು ನಿಮಗೆ BSc or engineering graduates. So ನಿಮಗೆ ಆ ಲಿಸ್ಟ್ ಇದೆ, ಅವರೇ ಇದು ಲಿಸ್ಟ್ ಕೊಟ್ಟಿದ್ದಾರೆ. ಲಿಸ್ಟ್ ನಾನು ನಿಮಗೆ ಇಲ್ಲಿ ಡಿಸ್ಪ್ಲೇ ಮಾಡಿದ್ದೀನಿ. ಸೊ ಇಷ್ಟು ಲಿಸ್ಟಲ್ಲಿ ನಿಮ್ಮ ಡಿಗ್ರಿ ಇದ್ದರೆ ಸೊ ಅವರು ಈ DRFO ಪೋಸ್ಟ್ಗೆ ಅಪ್ಲೈ ಮಾಡ್ಬೋದು. ಸೊ ನೀವು ನೋಡ್ಬೋದು ಇಲ್ಲಿ agriculture, forestry, horticulture, animal husbandry, veterinary science, fisheries, wildlife, environment science. So ಜೊತೆಗೆ ನಿಮಗೆ ಇಂಜಿನಿಯರಿಂಗ್ ಡಿಗ್ರಿವರೆಗೂ ಕೂಡ, ಅಂದರೆ agriculture, chemical, civil, electrical, electronics, mechanical, computer science. So ಇಷ್ಟು ಡಿಗ್ರಿ ಪಡೆದಿರೋರು, ಇಂಜಿನಿಯರಿಂಗ್ ಗ್ರ್ಯಾಜುಯೇಟ್ಸ್ ಆಗಿರೋರು ಕೂಡ ಇದಕ್ಕೆ. ಸೊ ಈಗ ಹೊಸದಾಗಿ ಈಗ ನೋಟಿಫಿಕೇಷನ್ ಆಗುತ್ತೆ, ಇನ್ನೊಂದು 2 to 3 months ನಿಮಗೆ DRFO notification ಆಗುತ್ತೆ. ಸೊ ಅವರು ಇದಕ್ಕೆ ಅಪ್ಲೈ ಮಾಡ್ಬೋದು. ಸೊ ಬನ್ನಿ, ಅದು ಪ್ರೊಸೀಜರ್ ಯಾವ ಥರ ಇರುತ್ತೆ ಅಂತ ನೋಡೋಣ. ಸೊ ನಿಮಗೆ ಈಗ ನೋಟಿಫಿಕೇಷನ್ ಆದಮೇಲೆ ಅದು ಅರಣ್ಯ ಇಲಾಖೆಯಲ್ಲಿ ನಿಮಗೆ ಅದನ್ನ ಸಿಲೆಬಸ್ ಬಿಡ್ತಾರೆ, ಸಿಲೆಬಸ್ ಏನಿರುತ್ತೆ ಅಂತ. ಸೊ ಆ ಸಿಲೆಬಸ್ ಪ್ರಕಾರ ಎಕ್ಸಾಮ್ ನಡೆಯುತ್ತೆ. ನಿಮಗೆ ಆ್ಯಪ್ಟಿಟ್ಯೂಡ್ ಟೆಸ್ಟ್ ಇರುತ್ತೆ ಅದಕ್ಕೆ, ಆಬ್ಜೆಕ್ಟಿವ್ ಟೈಪ್, ನಿಮಗೆ ಆಬ್ಜೆಕ್ಟಿವ್ ಟೈಪ್ ಆ್ಯಪ್ಟಿಟ್ಯೂಡ್ ಟೆಸ್ಟ್ ಇರುತ್ತೆ. ಸೊ 150 ಮಾರ್ಕ್ಸ್ ಒಂದೇ ಪೇಪರ್ ಇರುತ್ತೆ ನಿಮಗೆ. ಒಂದು ಪೇಪರ್ ನೀವು ಅಟೆಂಡ್ ಮಾಡಬೇಕಾಗುತ್ತೆ. ಜೊತೆಗೆ ನಿಮಗೆ ಸೊ ಈಗ ಹೊಸ C&R ರೂಲ್ಸಲ್ಲಿ ನಿಮಗೆ ಮಿನಿಮಮ್ ಮಾರ್ಕ್ಸ್ ಕೂಡ ಅವರು ಆಲ್ರೆಡಿ ಡಿಸ್ಕ್ರೈಬ್ ಮಾಡಿದ್ದಾರೆ. ಸೊ ಅಂದರೆ ನಿಮಗೆ SC, ST ಅವ್ರಿಗೆ ಮಿನಿಮಮ್ ನೀವು 54 ಮಾರ್ಕ್ಸ್ ತೆಗಿಲೇಬೇಕು. ಜೊತೆಗೆ ಅದರ್ ಕ್ಯಾಂಡಿಡೇಟ್ಸ್ಗೆ ಮಿನಿಮಮ್ 60 ಮಾರ್ಕ್ಸ್ ನೀವು ತೆಗಿಲೇಬೇಕು.
ಇದಕ್ಕಿಂತ ಕಮ್ಮಿ ಇದ್ದರೆ ನೀವು ಅಲ್ಲಿಂದಲೇ ಡಿಸ್ಕ್ವಾಲಿಫೈ ಆಗ್ತೀರಾ. ಸೊ ಇಷ್ಟು ತೆಗೆದ್ರೆ ನೀವು ನೆಕ್ಸ್ಟ್ ಪ್ರೊಸೀಜರ್ಗೆ ಎಲಿಜಿಬಲ್ ಆಗ್ತೀರಾ. ಅಂದರೆ ನೆಕ್ಸ್ಟ್ ಪ್ರೊಸೀಜರ್ 1:20 list. So ನೀವು ನೆಕ್ಸ್ಟ್ 1:20 ಲಿಸ್ಟ್ಗೆ ಎಲಿಜಿಬಲ್ ಆಗ್ತೀರಾ. ನಿಮಗೆ ಅಪ್ಲಿಕೇಶನ್ ಯಾವ ಥರ ಇರುತ್ತೆ ಅಂದರೆ ನಿಮಗೆ ಸರ್ಕಲ್ ವೈಸ್ ಇರುತ್ತೆ ಇದು DRFOಗೆ. ಸೊ ಫಾರ್ ಎಕ್ಸಾಂಪಲ್ ಬ್ಯಾಂಗ್ಳೂರು, ಮೈಸೂರು, ಚಾಮರಾಜನಗರ, ಕೊಡಗು ಆ ಥರ ಅವರು ಸರ್ಕಲ್ ಕೊಟ್ಟಿರ್ತಾರೆ, ನಂಬರ್ ಆಫ್ ಪೋಸ್ಟ್ ಕೂಡ ಕೊಟ್ಟಿರ್ತಾರೆ. ಸೊ ನೀವು ಯಾವ ಸರ್ಕಲ್ ನಿಮಗೆ ಬೇಕು, ನೀವು ಆ ಸರ್ಕಲ್ಗೆ ಅಪ್ಲೈ ಮಾಡ್ಬೋದು. ಜೊತೆಗೆ ಒಬ್ರಿಗೆ ಒಂದು ಸರ್ಕಲ್ಗೆ ಅಪ್ಲೈ ಮಾಡೋದಕ್ಕೆ ಮಾತ್ರ ಅವಕಾಶ ಇರುತ್ತೆ. ಸೊ ನೀವು ಈ ಥರ ಎಕ್ಸಾಮ್ ಪಾಸ್ ಆಗಿದ ನಂತರ ನಿಮ್ಮ 1:20 ಲಿಸ್ಟಲ್ಲಿ ನಿಮ್ಮ ಹೆಸರು ಬರುತ್ತೆ. ಆ ಹೆಸರು ಬಂದಮೇಲೆ ನೆಕ್ಸ್ಟ್ ನೀವು ನೆಕ್ಸ್ಟ್ ಸ್ಟೆಪ್, ನೆಕ್ಸ್ಟ್ ಸ್ಟೇಜ್ ಅಂದರೆ ಫಿಸಿಕಲ್ ಟೆಸ್ಟ್, ಮೆಡಿಕಲ್ ಟೆಸ್ಟ್ಗೆ ಎಲಿಜಿಬಲ್ ಆಗ್ತೀರಾ. ಸೊ ನಿಮಗೆ ಫಸ್ಟು ಫಿಸಿಕಲ್ ಟೆಸ್ಟ್ ಇರುತ್ತೆ, ಫಿಸಿಕಲ್ ಎಂಡೂರೆನ್ಸ್ ಟೆಸ್ಟ್ ಮತ್ತು ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಇರುತ್ತೆ. ಜೊತೆಗೆ ನೀವು ಏಜ್ ಕ್ಯಾಟಗರಿ ನೋಡೋದಾದರೆ ನಿಮಗೆ so 32 years in case of SC, ST and category 1 of other backward classes. ನಂತರ 30 years belonging to 2A, 2B, 3A, 3B or of OBC. ಜೊತೆಗೆ 27 ಇಯರ್ಸ್ ಕೂಡ ಜನರಲ್ ಇರುತ್ತೆ. ಸೊ ಈಗ ನಿಮಗೆ 3 ವರ್ಷ ಏಜ್ ರಿಲ್ಯಾಕ್ಸೇಷನ್ ಕೊಡೋದ್ರಿಂದ ಸೊ ನಿಮಗೆ ಅದು ಇದು ಅಪ್ಲೈ ಆಗುತ್ತೆ. ಪ್ಲಸ್ 3 ಇಯರ್ಸ್ ನಿಮಗೆ ಇದಕ್ಕೆ ಏಜ್ ರಿಲ್ಯಾಕ್ಸೇಷನ್ ಅಪ್ಲೈ ಆಗುತ್ತೆ. ಸೊ ಅದು ಕೂಡ ನೀವು ನೋಡ್ಕೋಬೋದು. ಸೊ ನೀವು ಫಿಸಿಕಲ್ಗೆ ಸೆಲೆಕ್ಟ್ ಆದ ನಂತರ ಮೊದಲು ನಿಮಗೆ ಫಿಸಿಕಲ್ ಎಂಡೂರೆನ್ಸ್ ಟೆಸ್ಟ್ ಇರುತ್ತೆ. ಅಂದರೆ ನಿಮಗೆ ಮೆನ್ಗೆ 1600 ಮೀಟರ್ಸ್ ನೀವು ವಿತಿನ್ 7 ಮಿನಿಟ್ಸ್ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಜೊತೆಗೆ ಎಕ್ಸ್ ಸರ್ವಿಸ್ ಮ್ಯಾನ್ ಮತ್ತು ವುಮೆನ್ ಅವ್ರಿಗೆ 1000 meters within 6 minutes. So ನೀವು ಇದನ್ನು ಕ್ಲಿಯರ್ ಮಾಡಿದರೆ ನೆಕ್ಸ್ಟ್ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ಗೆ ಎಲಿಜಿಬಲ್ ಆಗ್ತೀರಾ. ಅಕಸ್ಮಾತ್ ನಿಮ್ಮದು ಇದು ನೀವು ನಿಮ್ಮ ಕೈಲಿ ಆಗದೇ ಇದ್ದರೆ ಸೊ ನೀವು ರೆಕ್ರೂಟ್ಮೆಂಟಿಂದನೇ ಡಿಸ್ಕ್ವಾಲಿಫೈ ಆಗ್ತೀರಾ. ಸೊ ನೀವು ಇದು 1600 ಮೀಟರ್ಸ್ ಕ್ಲಿಯರ್ ಮಾಡಿದ್ರೆ ನೆಕ್ಸ್ಟ್ ನಿಮಗೆ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಅಂದರೆ ಸೊ ಇಲ್ಲಿ ನಿಮಗೆ ಐದಿದೆ: 100 meters, high jump, long jump, shot put and 800 meters. So ಈ ಐದರಲ್ಲಿ ನೀವ್ಯಾವುದಾದ್ರು ಮೂರು ಇವೆಂಟಲ್ಲಿ ಕ್ವಾಲಿಫೈ ಆಗಬೇಕು. ಸೊ ನೀವು ಕ್ವಾಲಿಫೈ ಆದರೆ ನೆಕ್ಸ್ಟ್ ಮೆಡಿಕಲ್ ಟೆಸ್ಟ್, ನಿಮಗೆ ಮೆಡಿಕಲ್ ಟೆಸ್ಟ್ ಇರುತ್ತೆ. ಸೊ ಜೊತೆಗೆ ನಿಮಗೆ ಚೆಸ್ಟ್ ಎಕ್ಸ್ಪ್ಯಾನ್ಷನ್ ಕೂಡ ಇರುತ್ತೆ. ಸೊ ನಿಮಗೆ ಪೊಲೀಸ್ ರಿಕ್ರೂಟ್ಮೆಂಟ್ಗೆ ಏನಿದೆ ಫಿಸಿಕಲ್ ಸ್ಟ್ಯಾಂಡರ್ಡ್, ಸೊ ಇದಕ್ಕೂ ಸೇಮ್ ಅದೇ ಥರ ಇದೆ. ಆಮೇಲೆ ನಿಮಗೆ ಮೆನ್ಗೆ ಮಿನಿಮಮ್ ಹೈಟು 163 ಸೆಂಟಿಮೀಟರ್ಸ್ ಇರಬೇಕು. ಆಮೇಲೆ minimum chest expansion 79 centimeters plus 5 centimeters ಆಗಬೇಕಾಗುತ್ತೆ. ಆಮೇಲೆ ವುಮೆನ್ಗೆ ಇದು ಅಪ್ಲೈ ಆಗೋದಿಲ್ಲ. ಸೊ ಇದಾದ ನಂತರ ನಿಮಗೆ ಮೆಡಿಕಲ್ ಇರುತ್ತೆ. ಸೊ ಮೆಡಿಕಲಲ್ಲಿ ನಿಮಗೆ Eye test, colour vision test, hearing test ಅದೆಲ್ಲ ಮಾಡ್ತಾರೆ. ಸೊ ಇಷ್ಟು ನೀವು ಎಲ್ಲ ಕ್ಲಿಯರ್ ಮಾಡಿದ್ರೆ, ಸೊ ಫೈನಲ್ ನಿಮ್ಮದು ನೀವು ಸೆಲೆಕ್ಟ್ ಮಾಡಿರೋ ಸರ್ಕಲಲ್ಲಿ 1:20 ಲಿಸ್ಟಲ್ಲಿ ಸೊ ನಿಮ್ಮ ಹೆಸರು ಬರುತ್ತೆ. ಹೆಸರು ಬಂದು ನೀವು ಎಕ್ಸಾಮ್ಗೆ ಸೆಲೆಕ್ಟ್ ಆಗ್ತೀರಾ. ಸೊ ಸೆಲೆಕ್ಟ್ ಆದ ನಂತರ ನಿಮಗೆ 15 ಮಂತ್ಸ್ ಟ್ರೈನಿಂಗ್ ಇರುತ್ತೆ ನಿಮಗೆ. ಸೊ ಟ್ರೈನಿಂಗ್ ಮುಗಿದ ಮೇಲೆ ನೀವು ಯಾವ ಸರ್ಕಲ್ ಸೆಲೆಕ್ಟ್ ಮಾಡಿರ್ತೀರ, ಸೊ ಆ ಸರ್ಕಲಲ್ಲಿ ನಿಮ್ಮ ಪೋಸ್ಟಿಂಗ್ ಆಗುತ್ತೆ. ಜೊತೆಗೆ ನಿಮ್ಮ ನೆಕ್ಸ್ಟ್ ಪ್ರಮೋಷನ್ ಅಂದರೆ RFO, minimum 8 years ನೀವು ಸರ್ವಿಸ್ ಮಾಡಿರಬೇಕಾಗುತ್ತೆ DRFO ಇಂದ RFOಗೆ ಪ್ರಮೋಷನ್ ಆಗೋಕ್ಕೆ. ನೀವು ನೆಕ್ಸ್ಟ್ ಪ್ರಮೋಷನ್ ಆಗೋವರೆಗೂ ನೀವು ಅದೇ ಸರ್ಕಲಲ್ಲಿ ಕೆಲಸ ಮಾಡಬೇಕಾಗುತ್ತೆ. ನೀವು ಬೇರೆ ಸರ್ಕಲ್ಗೆ ಹೋಗೋ ಆಗೋದಿಲ್ಲ. ನೀವು ನೆಕ್ಸ್ಟ್ ಪ್ರಮೋಷನ್ವರೆಗೂ ಅದೇ ಸರ್ಕಲಲ್ಲಿ ಕೆಲಸ ಮಾಡಬೇಕಾಗುತ್ತೆ. ಸೊ ಇದು ನಿಮಗೆ ಪ್ರೊಸೀಜರ್ ಇದು. ಸೊ ಆ್ಯಕ್ಚುಲಿ ಈಗ ಬಂದಿರೋ ಮಾಹಿತಿ ಪ್ರಕಾರ ಇನ್ನು ಕೆಲವೇ ತಿಂಗಳುಗಳಲ್ಲಿ ಸೊ DRFO ನೇಮಕಾತಿ ಆಗುತ್ತೆ. ಸುಮಾರು 150 ಪೋಸ್ಟ್ಗಳಿಗೆ ನೇಮಕಾತಿ ಆಗುತ್ತೆ. ಸೊ ಯಾರ್ಯಾರು ಅದಕ್ಕೆ ಅಪ್ಲೈ ಮಾಡಬೇಕಂತಿದ್ದೀರಾ, ಈಗಲೇ ಓದೋಕ್ಕೆ ಶುರು ಮಾಡ್ಬೋದು. All the best, thank you.